ನಮಸ್ಕಾರ ಸ್ನೇಹಿತರೆ, ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ವಿಮಾನ ದುರಂತ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಈ ದುರಂತದ ಬಳಿಕ ಒಬ್ಬೊಬ್ಬರೇ ಸೆಲೆಬ್ರಿಟಿಗಳು ತಮಗಾದ ಒಂದೊಂದೇ ಅನುಭವಗಳನ್ನ ಹಂಚಿಕೊಳ್ತಿದ್ದಾರೆ. ಸೆಲೆಬ್ರಿಟಿಗಳು ಹೆಚ್ಚಾಗಿ ದೇಶ ವಿದೇಶಗಳಿಗೆ ಪ್ರಯಾಣ ಮಾಡುತ್ತಲೇ ಇರ್ತಾರೆ. ಕೆಲವೊಮ್ಮೆ ಪ್ರವಾಸ, ಮತ್ತೆ ಕೆಲವೊಮ್ಮೆ ಶೂಟಿಂಗ್ ಅಂತ ವಿಮಾನದಲ್ಲಿ ಪ್ರಯಾಣ ಮಾಡುತ್ತಲೇ ಇರ್ತಾರೆ. ಈ ವೇಳೆ ಹಲವು ಮಂದಿಗೆ ಭಯ ಹುಟ್ಟಿಸುವಂತಹ ಅನುಭವ ಆಗಿದೆ. ಕನ್ನಡ ಸಿನಿಮಾ ಹಾಗೂ ಕಿರುತೆರೆಯ ಜನಪ್ರಿಯ ನಟಿ ತೇಜಸ್ವಿನಿ ಪ್ರಕಾಶ್ ಕೂಡ ವಿಮಾನದ ಪ್ರಯಾಣ ಮಾಡುವಾಗ ತಮಗಾದ ಅನುಭವ ಹಂಚಿಕೊಂಡಿದ್ದಾರೆ. ನೀಡಿದ ಸಂದರ್ಶನದ ವೇಳೆ ಪ್ಯಾರಿಸ್ನಿಂದ ಬೆಂಗಳೂರಿಗೆ ಹಿಂತಿರುಗಿರುವಾಗ ಮಧ್ಯದಲ್ಲಿ ತಮಗಾದ ಭಯಾನಕ ಅನುಭವವನ್ನ ಹಂಚಿಕೊಂಡಿದ್ದಾರೆ. ಏರ್ ಇಂಡಿಯಾ ದುರಂತದ ಬಳಿಕ ವಿಮಾನದಲ್ಲಿ ಪ್ರಯಾಣ ಮಾಡುವುದಕ್ಕೆ ಜನರು ಭಯಪಡುವಂತಾಗಿದೆ. ನಟಿ ತೇಜಸ್ವಿನಿ ಪ್ರಕಾಶ್ಗೂ ಪ್ಯಾರಿಸ್ನಿಂದ ಬೆಂಗಳೂರಿಗೆ ಹಿಂತಿರುಗುವಾಗ ಇಂತಹದ್ದೇ ಒಂದು ಅನುಭವ ಆಗಿತ್ತು. ಒಂದು ದಿನ ಏನಾಯ್ತು, ನಾನು ಎಲ್ಲೋ ಸುತ್ತಾಡ್ಕೊಂಡು ಪ್ಯಾರಿಸ್ಗೆ ಬಂದಿದ್ದೆ. ಅಲ್ಲಿಂದ ಬೆಂಗಳೂರಿಗೆ ಫ್ಲೈಟ್ ಇತ್ತು. ಹೆವಿ ಟರ್ಬ್ಯುಲೆನ್ಸ್ ಪ್ಯಾರಿಸ್ನಿಂದ ಬೆಂಗಳೂರಿಗೆ ಬರುವ ಮಧ್ಯದಲ್ಲಿ ಶುರುವಾಗಿತ್ತು. ಇನ್ನು ಬೆಂಗಳೂರು ರೀಚ್ ಆಗುವುದಕ್ಕೆ ಇನ್ನು ಆರೇಳು ಗಂಟೆ ಇತ್ತು. ಅದೊಂಥರ ಕೆಟ್ಟ ಫೀಲಿಂಗ್. ನಾನು ಟ್ರಾವೆಲ್ ಮಾಡುವುದಕ್ಕೂ ಮುನ್ನ ಫೈನಲ್ ಡೆಸ್ಟಿನೇಷನ್ ಸಿನಿಮಾ ನೋಡ್ಕೊಂಡು ಬೇರೆ ಹೋಗಿದ್ದೆ. ಆ ಸೀನ್ಗಳೆಲ್ಲ ತಲೆಯಲ್ಲಿ ಇತ್ತು. ಫ್ಲೈಟ್ ಹೇಗೆ ಶೇಕ್ ಆಗುತ್ತಿದೆ ಅಂದರೆ ಲಗೇಜ್ ಡೋರ್ ಎಲ್ಲ ಓಪನ್ ಆಗ್ತಿದೆ, ಸೂಟ್ ಕೇಸ್ ಎಲ್ಲ ಅಲ್ಲಾಡ್ತಿದೆ. ನನಗೆ ಇವತ್ತು ಫ್ಲೈಟ್ ಕ್ರಾಶ್ ಆಗುತ್ತೆ ಅನ್ನೋದು ನನ್ನ ತಲೆಗೆ ಬಂದ್ಬಿಡ್ತು. ನಾನ್ ಸತ್ ಹೋಗ್ತೀನಿ ಅನ್ನೋ ಫೀಲಿಂಗ್ ಬಂದ್ಬಿಡ್ತು ಎಂದು ಆ ಕ್ಷಣವನ್ನ ನೆನಪಿಸಿಕೊಂಡಿದ್ದಾರೆ. ವಿಮಾನ ಹಾರಾಡುವಾಗ ಹವಾಮಾನ ವೈಪರೀತ್ಯ ಆದರೆ, ಅಂದರೆ ಗಾಳಿಯ ತೀವ್ರ ಏರಿಳಿತದಿಂದ ಫ್ಲೈಟ್ ಅಲ್ಲಾಡುವುದಕ್ಕೆ ಶುರುವಾಗುತ್ತೆ. ಈ ಸನ್ನಿವೇಶದಲ್ಲಿ ಕೆಲವೊಮ್ಮೆ ವಿಮಾನ ದುರಂತಕ್ಕೀಡಾಗುವುದು ಸಾಧ್ಯತೆನೂ ಇದೆ. ಅಂತಹ ಸನ್ನಿವೇಶದಲ್ಲಿ ತೇಜಸ್ವಿನಿ ಪ್ರಕಾಶ್ ಸಿಕ್ಕಿಕೊಂಡಿದ್ದರು. ಹೀಗೆ ತೇಜಸ್ವಿನಿ ಪ್ರಕಾಶ್ ಅವರು ತನ್ನ ಅನುಭವವನ್ನ ಹಂಚಿಕೊಂಡಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.